ರಾಜನು ಒಬ್ಬ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ KT vlogs in Kannada YouTube channel.
Снять.
ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ಗೆ ಹೊಸ್ದಾಗಿ ಭೇಟಿ ನೀಡಿದ್ದೀರಾ ಅವರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೀವು ಸಬ್ಸ್ಕ್ರೈಬ್ ಆದರೆ ನನಗೆ ಇದೇ ಥರ ಹೊಸ ವೀಡಿಯೋಗಳು ಮಾಡೋದಕ್ಕೆ ಇನ್ಸ್ಪಿರೇಷನ್ ಥರ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಆಯಿತಾ? ಹಾಂ, ಬನ್ನಿ ವಿಡಿಯೋದಲ್ಲಿ ಮುಂದಕ್ಕೆ ಹೋಗೋಣ. ಹಾಗೆ ನಾನಿಲ್ಲಿ ನಿಮಗೆ ಕೆಲವೊಂದು ಚಾಟ್ಗಳು ಹಾಕಿದ್ದೀನಿ. ಈ ಚಾಟ್ಗಳು ಏನಪ್ಪ ಅಂದರೆ ರೇಷ್ಮೆ ಶೆಡ್ದು ಲೈಫ್ ಸೈಕಲ್ ಹೇಗಿರುತ್ತೆ, ಅದು ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳುತ್ತೆ, ತನ್ನ ಚಿಟ್ಟೆ ಆಗೋದಕ್ಕೆ ಯಾವ್ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಚಾಟ್ಗಳು ಹಾಕಿದ್ನಿ. ಯಾರ್ಯಾರು ಹೊಸ್ದಾಗೆ ಫಾರ್ಮಿಂಗ್ ಮಾಡಬೇಕಂತ ಇದ್ದೀರಾ ಅವರೆಲ್ಲ ಸ್ವಲ್ಪ ತಿಳ್ಕೊಂಡು ಇದ್ರ ಬಗ್ಗೆ ಯಾರಾದರೂ ವಿಚಾರಿಸಿ ಫಾರ್ಮಿಂಗ್ ಮಾಡೋದು ಒಳ್ಳೆಯದು ಅಂತ ನಾನು ಪ್ರಿಫರ್ ಮಾಡ್ತೀನಿ. ಹಾಗೆ ರೇಷ್ಮೆ ಶೆಡ್ಗೆ ಸುಣ್ಣ ಬಳಿಯೋಕೆ ಅಂತ ಹೇಳ್ಬಿಟ್ಟು ಇವತ್ತು ನಾವು <clears throat> first ಕಲ್ ಸುಣ್ಣ, ಆದಷ್ಟು ಕಲ್ ಸುಣ್ಣನೇ ಪ್ರಿಪೇರ್ ಮಾಡಿ. ಯಾಕೆ ಕಲ್ ಸುಣ್ಣ ಪ್ರಿಪೇರ್ ಮಾಡಿ ಹೇಳ್ತೀನಪ್ಪ ಅಂತಂದರೆ, ಈ ಪುಡಿ ಸುಣ್ಣದಲ್ಲಿ ಅಷ್ಟೊಂದು ಎಫೆಕ್ಟಿವ್ ಆಗಿರಲ್ಲ. ಈ ರೇಷ್ಮೆ ಶೆಡ್ ಒಳಗಡೆ ಇರುತ್ತಲ್ಲ ಈ ಮೈಕ್ರೋಬ್ಸ್, ಅಂದರೆ ಏನಾದರೂ ಬೆಳೆ ಹೋಗಿದ್ರೆ ಅಥವಾ ಏನಾದರೂ ಮೈಕ್ರೋಬ್ಸು, ಬ್ಯಾಕ್ಟೀರಿಯಾಸು, ವೈರಸ್ಗಳೆಲ್ಲ ಇರ್ತವೆ. ಸೊ ಅದೆಲ್ಲ ಹೋಗಬೇಕು ಅಂತಂದರೆ ಕಲ್ ಸುಣ್ಣ ಪ್ರಿಪೇರ್ ಮಾಡಿದ್ರೆ ಈ ಪುಡಿ ಸುಣ್ಣಕ್ಕಿಂತ ಕಲ್ ಸುಣ್ಣ ಭಾಳ ಒಳ್ಳೆಯದು. ಹಾಗೆ ಈ ಸುಣ್ಕಟ್ಟಾಗಲಿ, ಈ ಹಾಲುಳ ಬರೋದಾಗಲಿ, ಈ ಥರ ಸಮಸ್ಯೆಗಳು ಭಾಳ ಕಾಡ್ತವೆ ರೈತರನ್ನ. ಸೊ ಇವೆಲ್ಲ ಬರೋದು ಆಲ್ಮೋಸ್ಟ್ ಆಲ್ ಕಂಟ್ರೋಲ್ ಆಗುತ್ತೆ ಈ ಕಲ್ ಸುಣ್ಣ ಬಳಸೋದ್ರಿಂದ. ಆದಷ್ಟು ಕಲ್ ಸುಣ್ಣನೇ ಬಳಸಿ. ಹಾಗೆ ವಿಡಿಯೋದಲ್ಲಿ ಮುಂದಕ್ಕೆ ಹೋಗೋಣ ಬನ್ನಿ. ಹಾಗೆ ಆದಷ್ಟು ಭಾಳಷ್ಟು ಜನ ಏನು ತಪ್ಪು ಮಾಡ್ತೀರಪ್ಪ ಅಂದರೆ, ಈ ಹುಳ ಬರೋಕ್ಕಿಂತ ಮುಂಚೆ ನೀವೊಂದು ಕೆಲಸ ಮಾಡ್ಬೇಕು. ಏನು ಕೆಲಸ ಮಾಡಬೇಕಪ್ಪ ಅಂತಂದರೆ, ಈ ಹುಳ ನಾಳೆ ಬರ್ತವೆ ಅನ್ನೋ ಟೈಮಲ್ಲಿ ನೀವು ಆ ಶೆಡ್ಗೆ ಫಾರ್ಮ್ ಆಯಿಲ್ ಅಂತ ಹೇಳ್ಬಿಟ್ಟು ಒಂದು ಔಷಧಿ ಬರುತ್ತೆ. ಅದು ನಿಮಗೆ ಎಲ್ಲ ಔಷಧಿ ಅಂಗಡಿಲೆಲ್ಲ ಸಿಗುತ್ತೆ. ಸೊ ಅದನ್ನು ತಂದು ಸ್ಪ್ರೇ ಮಾಡೋದ್ರಿಂದ ಒಂದಿನ ಮುಂಚೆ, ಅಂದರೆ ಹುಳ ನಾಳೆ ಬರುತ್ತಪ್ಪ ನಿಮಗೆ ಅನ್ನೋ ಥರ ಇದ್ದರೆ ಒಂದಿನ ಮುಂಚೆನೇ ಅದನ್ನು ಸ್ಪ್ರೇ ಮಾಡಿಬಿಟ್ರೆ ನೀವು ಅದು ಈ ಮೈಕ್ರೋಬ್ಸ್ನೆಲ್ಲ ಕಿಲ್ ಮಾಡುತ್ತೆ. ಆಲ್ಮೋಸ್ಟ್ ಅಲ್ಲ ಅದು ಸಿಕ್ಕಾಪಟ್ಟೆ ಪವರ್ ಜಾಸ್ತಿ ಇರುತ್ತೆ, ಕಣ್ಣೆಲ್ಲ ಉರಿಯುತ್ತೆ ಅದನ್ನು ಬಿಡ್ಬೇಕಾದ್ರೆ. ಸೊ ಅದನ್ನು ಪ್ರಿಪೇರ್ ಮಾಡ್ತೀನಿ. ಆಲ್ಮೋಸ್ಟ್ ಆಲ್ ಅದನ್ನೇ ಯೂಸ್ ಮಾಡಿ ರೈತರು ತಮ್ಮ ಬೆಳೆ ಚೆನ್ನಾಗಿರುತ್ತೆ. ಈ ಥರ ಮೆಡಿಸನ್ ಬರುತ್ತೆ. ಈ ಕಲ್ ಸುಣ್ಣ ಬಿಡ್ತಾ ಇದೀವಿ. ಕಲ್ ಸುಣ್ಣ ಬಿಡೋದ್ರಿಂದ ಭಾಳ ಉಪಯೋಗ ಏನಪ್ಪ ಅಂದರೆ, ಮತ್ತೆ ಆ ಥರದ್ದು ಹಳೆ ರೋಗಗಳಾಗಲಿ ಯಾವ ಥರ ಬರಲ್ಲ. ಈ ಸುಣ್ಕಟ್ಟು ಬರೋದು, ಹಾಲು ಬರೋದು ಎಲ್ಲ ಆಗುತ್ತೆ ಈ ರೇಷ್ಮೆ ಬೆಳೆಗೆ. ಅದ್ಯಾವುದು ಬರ್ದಂಗೆ ನೀಟಾಗಿರಲಿ ಅಂತ ಬಿಡ್ತಾ ಇರೋದು ಇದು ಸುಣ್ಣನ.
ನೀಟಾಗಿ ಬಿಡು, ನೀಟಾಗಿ ಬಿಡು. ಸೆಲ್ಫು ಗ್ಯಾಪು ಗೀಪು ಎಲ್ಲ ಹಿಡ್ದಂಗೆ. ಇದು ಕ್ಯಾಮ್ರಾಕ್ಕೆ ಹಿಡಿತೈತೆ, ಹುಷಾರು, ಆ ಕಡೆಗೆ ಬಿಡು. ನೋಡಿ, ಕಂಪ್ಲೀಟ್ ಸುಣ್ಣ ಹೊಡೆಯೋದ್ರಿಂದ ಉಪಯೋಗಗಳೇನಪ್ಪ ಅಂದರೆ ನೆಕ್ಸ್ಟು ಮೈಕ್ರೋಬ್ಸ್ ಆಗಲಿ ಬ್ಯಾಕ್ಟೀರಿಯಾಗಳಾಗಲಿ ಬರ್ದಂಗಿರ್ತವೆ, ಬೆಳೆ ಚೆನ್ನಾಗಾಗುತ್ತೆ ಅಷ್ಟೇ. ಈ ಬೆಳೆ ಯಾಕೆ ಬೆಳೀತಾರೆ? ಫಸ್ಟಿದ್ದ ಎಲ್ಲ ನಿಮಗೆ 27ನೇ ತಾರೀಕು ನಮ್ಮವು ಹುಳ ಬರ್ತವೆ, ಅವತ್ತಿದ್ದ ನಿಮಗೆ ಎಲ್ಲ ಯಾವ್ಯಾವ ಥರ ಡೈಲಿನೂ ತೋರಿಸ್ತಾ ಹೋಗ್ತೀನಿ. ಇದು ಊಜಿ ಬರ್ದಂಗಿರಲಿ ಅಂತ ಪರ್ದೆ ಇದು ಬೆಳೆ ಈ ಹುಳ ಇದ್ದಾಗ ಫುಲ್ ಕ್ಲೋಸ್ ಮಾಡ್ತೀವಿ. ಈಗ ಸದ್ಯಕ್ಕೆ ಏನಿಲ್ಲಲ್ಲ, ಅದಕ್ಕೆ ಓಪನ್ ಇದೆ ಅರ್ಧ ಬರ್ಧ. ಈ ಶೆಲ್ಫ್ ಏನಪ್ಪ ಅಂದರೆ ಇದರಲ್ಲಿ ಪೇಪರ್ ಹಾಸ್ಬಿಟ್ಟು, ಆ ಸೈಡಿಗೆಲ್ಲ ಪೇಪರ್ ಹಾಕ್ಬಿಟ್ಟು ಅದರಲ್ಲಿ ಹುಳ ಬಿಟ್ಟು ಅದಕ್ಕೆ ತಂದು ಡೈರೆಕ್ಟಾಗಿ ಸೊಪ್ಪನ್ನ ಕಟ್ ಮಾಡಿ ಕಡ್ಡಿ ಹಾಗೆ ಇಡ್ತಾ ಇರೋದು. ಅವಾಗೆಲ್ಲ ತಟ್ಟೆಗೆಲ್ಲ ಮೇಯಿಸ್ತಿದ್ರು, ಭಾಳ ಕಷ್ಟ ಇತ್ತು, ಬೆಡ್ ಹೊಡಿಬೇಕಾಯ್ತು, ಕಟ್ ಮಾಡಬೇಕಾಯ್ತು ಸೊಪ್ಪೆಲ್ಲ. ಸೊ ಇವಾಗ ಆ ಪ್ರಾಬ್ಲಮ್ ಏನಿಲ್ಲ, ಈಸಿಯಾಗಿ ಆಗೋಗುತ್ತೆ ಬೆಳೆ. ರೇಷ್ಮೆ ಬೆಳೆ ಈಸಿಯಾಗಿ ಎರಡನೇ ಜರ ಇದ್ದಿರೋ ಹುಳ ಕೊಡ್ತಾರೆ, ಹಂಗಾಗಿ ಈಸಿಯಾಗಿ ಬೆಳೆ ಆಗುತ್ತೆ. ಇವಾಗ ಅಷ್ಟೊಂದು ಕಷ್ಟ ಏನಿಲ್ಲ. ಅವಾಗ ಸಿಕ್ಕಾಪಟ್ಟೆ 4 ಮೇವು ಹಾಕ್ಬೇಕಾಯ್ತು, ಇವಾಗ ಜಸ್ಟ್ 2 ಮೇವು ಅಷ್ಟೇ. ಇದು ಪೇಪರ್ ಹಾಕ್ಬಿಡೋದು, ಒಳಗಡೆ ಕಡ್ಡಿ ಹೆಂಗಿರುತ್ತೆ ಹಂಗೆ ತಂದು ಒದಿಸ್ಬಿಡೋದು. ಸೊ ನೋಡಿದ್ರಲ್ಲ ಗಾಯ್ಸ್, ಇದು ಇವತ್ತಿನ ವಿಡಿಯೋ ಆಗಿತ್ತು. ನೆಕ್ಸ್ಟು ನಾನು ಹೇಳಿದ್ನಲ್ಲ ನಿಮಗೆ 27ನೇ ತಾರೀಕು ಹುಳ ಬರ್ತವೆ. ಹುಳ ಬಂದಾಗ ಸ್ಟಾರ್ಟಿಂಗ್ ಇದ್ದ ಬೆಳೆ ಎಲ್ಲ ಹೇಗೆ ಹೆಂಗೆ ಆಗುತ್ತೆ, ಯಾವ್ಯಾವ ಥರ ಈ ರೇಷ್ಮೆ ಬೆಳೆ ಬೇಯಿಸ್ತಾರೆ ಅಂತ ಹೇಳ್ಬಿಟ್ಟೆಲ್ಲ ಹೇಳ್ತಾ ಹೋಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ KT vlogs in Kannada. Subscribe ಆಗಿ. ಈ ಥರ ಕೃಷಿಗೆ ಸಂಬಂಧಪಟ್ಟಂಥ ವಿಷಯಗಳಾಗಲಿ, ಹಾಗೆ ಯಾವುದೇ ಥರ ನಿಮ್ಮ ಸುತ್ತಮುತ್ತ ಯಾವುದೇ ಥರ ಪ್ರಾಬ್ಲಮ್ಗಳು ಇರೋದಾಗಲಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಯಾವ್ದಾದ್ರು ಪ್ರಾಬ್ಲಮ್ ಇದ್ದರೆ, ಯಾರಿಗಾದ್ರೂ ತೊಂದರೆ ಆಗ್ತಿದ್ರೆ ಕೆಳಗಡೆ ನಾನು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೆ ನಿಮ್ಮ ಸುತ್ತಮುತ್ತ ಏನೇ ಅವ್ಯವಸ್ಥೆ ಆದರೂ, ಏನಂದರೆ ಈ ಕನ್ಸ್ಟ್ರಕ್ಷನ್ ಆಗಬೇಕಾರಾಗಲಿ, ಏನೇ ಆದರೂ, ಏನೇ ಅವ್ಯವಸ್ಥೆ ಆದರೂ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫೆಸಿಲಿಟಿ ಇಲ್ಲ ಅಂದ್ರೂ, ಹಾಗೆ ಯಾರೇ ದೌರ್ಜನ್ಯಗಳು ಮಾಡಿದ್ರೂ ಸಹ ನೀವು ನನಗೆ ಆ ನಂಬರ್ ಕೊಟ್ಟಿರ್ತೀನಲ್ಲ, ನಂಬರ್ಗೆ ಒಂದು ಮೆಸೇಜ್ ಅಥವಾ ಕಾಲ್ ಹಾಕಿದರೆ ನಾನು ಅಲ್ಲಿ ಬರ್ತೀನಿ. ಬಂದು ಅದ್ರ ಬಗ್ಗೆ ಸಂಪೂರ್ಣವಾಗಿ ಯಾರ್ಯಾರಿಗೆ ತಿಳಿಸ್ಬೇಕೋ ಅದನ್ನೆಲ್ಲ ತಿಳಿಸೋಣ. ಆದಷ್ಟು ನಮ್ಮಿಂದ ಒಂದು 4 ಜನಕ್ಕೆ ಒಳ್ಳೇದಾದರೆ ಒಳ್ಳೇದು ಮಾಡೋಣ. ಸೊ ಹಾಗೆ ನಾನು ಇದು ಗೌರ್ಮೆಂಟ್ ಹಾಸ್ಪಿಟ್ಲ್ ಚಿತ್ರದುರ್ಗದ್ದು ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಸಹ ಮುಂದಿನ ದಿನಗಳಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಅದೇ ಥರ ಹೊಸ ಹೊಸ ಸಮಸ್ಯೆಗಳು, ಯಾವುದೇ ಥರ ಸಮಸ್ಯೆಗಳಿದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಅದನ್ನು ಯಾರ್ಯಾರಿಗೆ ತಿಳಿಸ್ಬೇಕೋ ಎಲ್ಲ ತಿಳಿಸೋಣ. ನೀವು ಸಪೋರ್ಟ್ ಮಾಡಿದರೆ ಇದು ಎಲ್ಲನೂ ಸಾಧ್ಯ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇದೇ ಥರ ಹೊಸ ವೀಡಿಯೋಗಳು ಮಾಡೋಕ್ಕೆ ನನಗೊಂದು ಇನ್ಸ್ಪಿರೇಷನ್ ಆಗಿರುತ್ತೆ. ಹಾಗೆ ಈ ಗಾಡಿನಲ್ಲಿ ಇಳಿತಾರ ನನ್ನ ಫ್ರೆಂಡೇ ನೋಡ್ತಾ ಇದ್ದೀರಾ, ಅವನು ಇಲ್ಲಿದ್ದ ರಾಮನಗರಕ್ಕೆ ಗೂಡು ಹಾಕೊಂಡು ಹೋಗ್ತಾನೆ. ಅವ್ನ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಯಾವುದೇ ಗೂಡಿದ್ರೂ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಪಕ್ಕದಲ್ಲ ಒಂದು ಇನ್ಸ್ಟಾ ID ಕೊಟ್ಟಿದ್ದೀನಿ, ಹೋಗಿ ಫಾಲೋ ಮಾಡಿ.
Снять.
Thank you for watching KT vlogs in Kannada.